ऑटो ऑटो सामने ऑटो, चलो आप सामने मत जाओ, पीछे लो कैमरा तुम्हारा। अब्दुल साहब पीछे लो कैमरा, पीछे लो जरा। पीछे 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 आ जाओ जी।
ಬ್ಯಾಡ್ಮಿಂಟನ್ ಕೋರ್ಟಿನ ಉದ್ಘಾಟನೆಯ ಸಂಭ್ರಮದ ಸಮಾರಂಭಕ್ಕೆ ಆಗಮಿಸಿದಂಥ ಆತ್ಮೀಯರಾದಂಥ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರೇ, ಶ್ರೀ ಜಗದೇವ್ ಗುತ್ತೇದಾರ್ ಅವರೇ, ಸಾಬಣ್ಣ ತಲ್ವಾರ್ ಅವರೇ, ಶ್ರೀ ಬಿ ಜಿ ಪಾಟೀಲ್ ಅವರೇ, ತಿಪ್ಪಣ್ಣಪ್ಪ ಕಮಕನೂರವರೇ, ಮಜರ್ ಅಲಂಕಾರ ಅವರೇ, ಬೆಕ್ಕ ಕಿಶೋರ್ ಬಾಬುರವರೇ, ಡಾಕ್ಟರ್ ತಡಪ್ಪ ಅವರೇ, ಫೌಜಿಯಾ ತರನ್ನೂರವರೇ ತರನ್ನೂರವರೇ, ಬಾಬು ಅವರೇ ಹಾಗೂ ಮೊದಲನೇದಾಗಿ ವೈಯಕ್ತಿಕವಾಗಿ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಅವರ ಸಿಬ್ಬಂದಿಗಳಿಗೆ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಹುಶಃ ಒಂದು ವಿಭಿನ್ನವಾದಂಥ ಮತ್ತು ವಿಶೇಷವಾದಂಥ ಕಟ್ಟಡಗಳಿಗೆ ಇವತ್ತು ತಾವು ಚಾಲನೆ ನೀಡಿದ್ದೀರಿ. ಪೊಲೀಸ್ ಟ್ರೈನಿಂಗ್ ಸೆಂಟರ್ ಏನಿದೆ, ಇದು ಬಹುಶಃ ಖರ್ಗೆ ಸಾಹೇಬರ ಕನಸಿನ ಕೂಸಾಗಿತ್ತು. ಅವಾಗ ಅವರು ಗೃಹ ಸಚಿವರಿದ್ದಾಗ ಯಾವಾಗಲೂ ಕೂಡ police training, especially new recruits ಏನಿರ್ತೀರ, ನಮ್ಮ ಭಾಗದವರು ಮೈಸೂರಿಗೆ ಹೋಗ್ಬೇಕಾಗಿತ್ತು, ಮೈಸೂರಿನವರು ಮೈಸೂರಿನಲ್ಲೇ ಕಲಿಬೇಕು. ಹಾಗಾಗಿ ನಮ್ಮ ದೊಡ್ಡ ರಾಜ್ಯದಲ್ಲಿ ಈ ಭಾಗದಲ್ಲಿ ಒಂದು ಮಾಡಿದ್ರೆ ನಮ್ಮ ಜನ ಅಲ್ಲಿ ಹೋಗ್ಬೋದು, ಅಲ್ಲಿನ ಜನ ಇಲ್ಲಿ ಬಂದು ಕಲಿಬೋದು ಅಂದ್ಬಿಟ್ಟು ಬಹುಶಃ ಆ ಆಲೋಚನೆಯನ್ನು ಇಟ್ಕೊಂಡು ಖರ್ಗೆ ಸಾಹೇಬರು ಇಂಥ ಒಂದು ಕಟ್ಟಡವನ್ನು, ಈ ಒಂದು ಟ್ರೈನಿಂಗ್ ಸೆಂಟರನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಪ್ರತಿದಿನ ಈ ಟ್ರೈನಿಂಗ್ ಸೆಂಟರ್ ಹೇಗೆ ನಡೀತಾ ಇದೆ ಅಂತ ಪ್ರತಿಯೊಂದು ವಿಸಿಟ್ ಕೂಡ ಅವರೇ ಇಲ್ಲಿ ಬಂದು ಚೆಕ್ ಮಾಡ್ತಾರೆ. ಸೊ ಇವತ್ತು ಬಹುಶಃ ಈ ಒಂದು ಈ ಕಟ್ಟಡಗಳಲ್ಲಿ ನೋಡಿದ್ರೆ ಬಹಳ ಸಂತೋಷ ಪಡ್ತಾ ಇದ್ರು, ಈ ಎಸ್ಪೆಷಲಿ ಆಧುನಿಕ ಆಡಿಟೋರಿಯಂ, ಯಾಕಂದ್ರೆ ಅವರಿಗೆ ಇದ್ರ ಮೇಲೆ ವಿಶೇಷವಾದಂಥ ಕಾಳಜಿ ಮತ್ತು ವಿಶೇಷವಾದಂಥ ಪ್ರೀತಿ ಇದೆ. ಇಲ್ಲಿ ನಮ್ಮ ಇವರೆಲ್ಲ ಹೊಸ ರೆಕ್ರೂಟ್ಸ್ ಈಗ ಎಷ್ಟು ಜನ ಇದ್ದಾರೆ total? One eighty one. So ಈಗ ತಾನೇ ನಾನು ತಮ್ಮ ಕ್ರೀಡಾಕೂಟದಿಂದ ಬರ್ತಾ ಇದ್ದೆ, ಸಮಾರೋಪದಿಂದ, ನಿಮ್ಗೆ ಗೊತ್ತಿರ್ಬೋದು. ಅಲ್ಲೂ ಕೂಡ ಹೇಳ್ತಾ ಇದ್ದೆ, ಜನರಿಗೆ ಖಾದಿಗಿಂತ ಹೆಚ್ಚು ನಂಬಿಕೆ ಖಾಕಿ ಮೇಲೆ ಇದೆ. ಇದನ್ನ ಉಳಿಸುವ ಜವಾಬ್ದಾರಿ, ಬಳಸುವ ಜವಾಬ್ದಾರಿ ಯಾವ ರೀತಿ ನೀವು ವರಿಷ್ಠರು ಮಾಡಿದ್ದಾರೆ ಇಲ್ಲಿ, ಈಗ ನೀವು ಮಾಡ್ಬೇಕಾ. ಇದಕ್ಕೊಂದು ವೈಯಕ್ತಿಕವಾದಂಥ ಉದಾಹರಣೆ ಕೊಡ್ತೀನಿ. ಯಾಕೆ ನಿಮ್ಮ ನೀವು ಇವತ್ತು ಟೋಟಲ್ ಎಷ್ಟು ಜನ ಇದ್ದಾರೆ ಇಲ್ಲಿ?
One eighty one
One eighty one sorry one eighty one. ನಾಲ್ಕು ವರ್ಷದ ಹಿಂದೆ ತಮಗೆ ನಮ್ಮ ಸರ್ಕ ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ಹಗರಣ ನಡೆದಿತ್ತು, ತಮ್ಗೆ ಗೊತ್ತಿದೆ. ಬಹುಶಃ ಇಡೀ ದೇಶದಲ್ಲಿ ಸಂಚಲನಗೊಂಡಂತ ಫೈವ್ ಫಾರ್ಟಿ ಫೈವ್ ಅಂತ ಎಲ್ಲರಿಗೂ ಗೊತ್ತಿದೆ. ಫೈವ್ ಫಾರ್ಟಿ ಫೈವ್ ಆದ್ಮೇಲೆ ಯಾವ್ದಾದ್ರು ನಂಬರ್ ನಿದ್ದೆಗಣ್ಣಲ್ಲ ಎದ್ದು ಕೇಳಿದ್ರೆ ಫೋರ್ not two ಅಂತ, ಹೌದಾ ಇಲ್ಲ? ನಿಮ್ಗೆಲ್ಲ ಗೊತ್ತಿದೆ. ನನಗೆ ಆ ಪ್ರಕರಣ ನನಗೆ ಒಂದೇನು ದೃಢಪಡಿಸ್ತು ಅಂದ್ರೆ, ವೈಯಕ್ತಿಕವಾಗಿ ನನ್ನ ಅನುಭವ, ಈ ಖಾಕಿ ಹಾಕ್ಲಿಕ್ಕೆ ಎಷ್ಟು ಜನ ಕಾಯ್ತಾ ಇದ್ದಾರೆ, ಎಷ್ಟು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ, ಎಷ್ಟು ಜನ ಅವರ ಕುಟುಂಬದವರು ತ್ಯಾಗ ಮಾಡಿ ಜನರಿಗೆ ಓದಿಸ್ತಾ ಇದ್ದಾರೆ ಅಂತ ಅವತ್ತು ನನಗೆ ಅರಿವಾಯ್ತು. ಯಾಕಂದ್ರೆ ಆ ಐನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳಿಗೆ ಫಿಸಿಕಲ್ ಎಕ್ಸಾಮ್ ಬರೆದವರು ಒಂದು ಲಕ್ಷ ನಲವತ್ತು ಸಾವಿರ ಚಿಲ್ಲರೆ ಜನ, ಒನ್ ಪಾಯಿಂಟ್ ಫೋರ್ ಲ್ಯಾಕ್ ಅಂದಾಜು ಫಿಸಿಕಲಿ ಅಟೆಂಡ್ ಆದವರು. ಕ್ವಾಲಿಫೈ ಆದವರು ಎಪ್ಪತ್ತೆಂಟು ಸಾವಿರ ಜನ ಎಕ್ಸಾಮಿಗೆ ಕ್ವಾಲಿಫೈ ಆದವರು. ಅಲ್ಲಿಂದ ಇನ್ನೂ ಸ್ವಲ್ಪ ಕಮ್ಮಿ ಆಯ್ತು. ಅಂದ್ರೆ ನೀವೇ ಯೋಚನೆ ಮಾಡಿ, ಐನೂರು ಹುದ್ದೆಗೆ ಒಂದು ಲಕ್ಷ ಜನ ಆಸೆ ಪಡ್ತಾ ಇದ್ದಾರೆ ಅಂದ್ರೆ, ಇವತ್ತು ನೀವು ಈ ಖಾಕಿಯನ್ನ ಹಾಕೊಂಡು ಇವತ್ತು ಪೊಲೀಸ್ ಟ್ರೈನಿಂಗ್ ಸೆಂಟರ್ ಅಲ್ಲಿ ನೀವು ಪಾಸಿಂಗ್ ಔಟ್ ಪರೇಡ್ ಮಾಡ್ಬಿಟ್ಟು ಇವತ್ತು ಈ ಆಡಿಟೋರಿಯಂ ನಲ್ಲಿ ಕೂತಿದ್ದೀರ ಅಂದ್ರೆ, ನೀವು ನಿಮ್ಮ ಏನು ನೀವು ಎಷ್ಟು ಸ ಭಾಗ್ಯವಂತರಿರ್ಬೋದು. ನಿಮ್ಮ ಈ ಯಶಸ್ಸಿಗೆ ಕಾರಣಭೂತರಾದಂಥ ನಿಮ್ಮ ಹಿಂದಿನ ಯಾರು ಕುಟುಂಬದ ಕುಟುಂಬದ ಸದಸ್ಯರು ಇರ್ಬೋದು, ಅವ್ರು ಎಷ್ಟು ಕಷ್ಟಪಟ್ಟಿರ್ಬೋದು. ಸೊ ದಯವಿಟ್ಟು ನನ್ನ ಮನವಿ ಏನಪ್ಪಾ ಅಂದ್ರೆ, ಅವರ ಶ್ರಮಕ್ಕೆ ಮತ್ತೆ ನಿಮ್ಮ ಶ್ರಮಕ್ಕೆ ಯಾವುದೇ ರೀತಿಯಾದಂಥ ಕಪ್ಪು ಚುಕ್ಕೆ ಬರಲಾರ್ದೆ ತಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ನನ್ನ ಕಳಕಳಿ ಮತ್ತು ವೈಯಕ್ತಿಕವಾದಂಥ ವಿನಂತಿ ಇದೆ. ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಈಗ ನನ್ನ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ನನ್ನ ಇಲಾಖೆಯಲ್ಲಿ ಒಂಬೈನೂರು ಜನರಿಗೆ ನಾವು ಉದ್ಯೋಗ ಕಲ್ಪಿಸ್ಕೊಟ್ಟಿದ್ದೀವಿ. Engineers, J E, A E, A W, rural water ಸಪ್ಲೈನಲ್ಲಿ. ಏನ್ ಡಾಕ್ಟರ್ ಶರಣಪ್ಪ ಅವರು, ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್ಸ್ ಕೊಡ್ತಾ ಇದ್ದೀನಿ. ಯಾಕೆ ನಾನು ಕೊಡ್ತಾ ಇದ್ದೀನಿ ಅಂದ್ರೆ, ಕೊಡೋ ಅವಶ್ಯಕತೆ ಇಲ್ಲ. ಆದ್ರೆ ನಾನು ಯಾಕೆ ಅವ್ರಿಗೆ ಕರ್ದಿ ಕರ್ದಿ ಕೊಡ್ತಾ ಇದ್ದೀನಿ ಅಂದ್ರೆ, ಆ ಸೆನ್ಸ್ ಆಫ್ ಡ್ಯೂಟಿ, ಆ sense of service that they are obliged to the government and the people of Karnataka ಅಂತ ಗೊತ್ತಾಗಬೇಕು ಅಂದ್ಬಿಟ್ಟು ವೈಯಕ್ತಿಕವಾಗಿ ಕೊಡ್ತಾ ಇದ್ದೆ. ನಾನು ಅವ್ರಿಗೆ ಒಂದು ಕಿವಿ ಮಾತು ಹೇಳಿದ್ದೆ, ನೀವು ಪ್ರೊಬೇಷನರ್ಸ್ ಇದ್ದೀರಾ, ದಯವಿಟ್ಟು ಯಾವ ಶಾಸಕರ ಮನೆಗೆ ಹೋಗ್ಬಿಟ್ಟು, ಯಾವ ಮಂತ್ರಿಗಳ ಮನೆಗೆ ಹೋಗ್ಬಿಟ್ಟು ನೀವು ನನಗೆ ಅಲ್ಲಿ ಪೋಸ್ಟಿಂಗ್ ಕೊಡಿ, ಇಲ್ಲಿ ಪೋಸ್ಟಿಂಗ್ ಕೊಡಿ ಅಂತ ಹೇಳಬೇಡಿ. ಪ್ರೊಬೇಷನ್ ಪೀರಿಯಡ್ ಅನ್ನ ಕಂಪ್ಲೀಟ್ ಮಾಡಿ, ಬೇರೆ ಕಡೆ ಹೋಗಿ, ಬೇರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿನ ವಾತಾವರಣ ಹೇಗಿದೆ, ಅಲ್ಲಿ ಏನಾಗುತ್ತೆ, ಅಲ್ಲಿನ ಅಲ್ಲಿನ ಸಮಾಜಗಳು ಹೇಗೆ ಕೆಲಸ ಮಾಡುತ್ತೆ, ಅಲ್ಲಿನ ಕಷ್ಟಗಳು ಏನಿದೆ ತಿಳ್ಕೊಂಡು ಅದಾದ್ಮೇಲೆ ನಿಮ್ಮ ಜಿಲ್ಲೆಗಳಿಗೆ ಬಂದು ನಿಮ್ಮ ಸರ್ವಿ ಅನುಭವವನ್ನ ಇಲ್ಲಿ ಹೆಚ್ಚಾಗಿ ಉಪಯೋಗ ಮಾಡಿ ಅಂತ ನಾನು ಸಲಹೆ ಕೊಡ್ತಾ ಇದ್ದೆ. ಆದ್ರೂ ಕೂಡ ನಮ್ಮ ಯುವಕರು ಏನ್ ಮಾಡ್ತಾರೆ ಅಂದ್ರೆ, ಹೋಗ್ಬಿಟ್ಟು ಎಮ್ ಎಲ್ ಎ ಲೆಟರ್ ತಗೊಂಡು ಬಂದ್ಬಿಟ್ಟು ನಮಗೆ ಮನೆ ಪಕ್ಕದಲ್ಲೇ ಕೆಲಸ ಬೇಕು ಅಂತಾರೆ. ಏನ್ ಬಿಜಿ ಪಾಟೀಲ್ ಸರ್, ಫಸ್ಟು ಉದ್ಯೋಗ ಕೊಡಿಸಿ ಅಂತಾರೆ, ಉದ್ಯೋಗ ಕೊಡ್ಸಾದ್ಮೇಲೆ ಪೋಸ್ಟಿಂಗ್ ಕೊಡಿಸಿ ಅಂತಾರೆ, ಪೋಸ್ಟಿಂಗ್ ಕೊಡ್ಸಾದ್ಮೇಲೆ ನಮ್ಮ ತಾಲೂಕ್ ಬೇಡ, ನಮ್ಮ ಊರಿನಲ್ಲಿ ಕೊಡಿಸು ಅಂತಾರೆ. ಹೇಗೆ ಸಾಧ್ಯ ಹೇಳಿ? ಅವ್ರಿಗೆ ಹೇಳೋ ಕಿವಿ ಮಾತು ಇವತ್ತು ನಿಮಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಹಾಗೆ ಮಾಡಕ್ ಹೋಗ್ಬೇಡಿ. ನೀವು ಎಷ್ಟು ನಿಮ್ಮ ಅನುಭವ ನೀವು ಬೇರೆ ರೇಂಜ್ಗಳಲ್ಲಿ ಏನ್ ಕಲಿತೀರಾ? ಯಾಕಂದ್ರೆ ಕಲಬುರಗಿ ರೇಂಜ್ನಲ್ಲಿರುವ ಸಮಸ್ಯೆಗಳು ಮಂಗಳೂರು ರೇಂಜಲ್ಲಿ ಇಲ್ಲ, ಬೆಳಗಾವಿ ರೇಂಜ್ನಲ್ಲಿ ಇಲ್ಲ, ಬೆಳಗಾವಿನಲ್ಲಿರುವಂತಹ ಸಮಸ್ಯೆಗಳು ಬೆಂಗಳೂರಿನಲ್ಲಿಲ್ಲ, ಬೆಂಗಳೂರಿನಲ್ಲಿರುವಂತಹ ಸಮಸ್ಯೆಗಳು ನಮ್ಮ ಉತ್ತರ ಕನ್ನಡದಲ್ಲಿಲ್ಲ. ಸೊ ಹಾಗಾಗಿ ಎಲ್ಲ ಕಡೆ ನೀವು ನಮ್ಮ ರಾಜ್ಯದ ವಿಭಿನ್ನತೆ, ವಿಶಿಷ್ಟತೆಯನ್ನ ತಿಳ್ಕೊಂಡು ನೋಡ್ಕೊಂಡು ಸಮಸ್ಯೆಗಳನ್ನ ಆಲಿಸಿ ನೀವು ಪೋಸ್ಟಿಂಗ್ ತಗೊಳೋದ್ ಕಲೀರಿ. ಇಲ್ಲದೆ ಏನಾಗುತ್ತೆ, ನಾವು ಈ ಆ ಬಾವಿನಲ್ಲಿರುವಂತ ಕಪ್ಪೆ ತರ ಆಗ್ಬಿಡ್ತೀವಿ, ಅದೇ ನಮ್ಮ ಪ್ರಪಂಚ ಆಗುತ್ತೆ, ನಮ್ ಕಲೀಲಿಕ್ಕೂ ಏನೂ ಆಗಲ್ಲ, ಮತ್ತೆ ನೀವು ಕಲ್ತಿಲ್ಲ ಅಂದ್ರೆ ನೀವು ಸರ್ವಿಸ್ ಕೊಡ್ಲಿಕ್ಕೆ ಆಗಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಆದ್ರಿಂದ my sincere request to all the new recruits, fresh recruits, ನಾನು ಹೇಳ್ದಂಗೆ ಲಕ್ಷಾಂತರ ಜನರಲ್ಲಿ ನೀವು ನೂರು ಜನ ಅಷ್ಟೇ ಇರೋದಿಲ್ಲಿ.
ನೀವು ನಿಮ್ಗೆ ಗೊತ್ತಿರ್ಬೋದಲ್ಲ, ನಿಮ್ಗೆಲ್ಲ ವಾಟ್ಸ್ಆಪ್ ಗ್ರೂಪ್ ಇರ್ತಾವಲ್ಲ, ಸ್ಟಡಿ ಗ್ರೂಪ್ಸ್. ಎಷ್ಟು ಜನ ಎಷ್ಟು ಜನ ನಿಮ್ ಗ್ರೂಪ್ನಲ್ಲಿ ಎಷ್ಟು ಜನ ಇದ್ದಾರೆ, ಇವಾಗ ನೀವು ಎಷ್ಟು ಜನ ಪಾಸ್, ಈಗ ನೀವು ಒಂದು ಸಪರೇಟ್ ಗ್ರೂಪ್ ಮಾಡ್ಕೊಂಡಿರ್ತೀರ, ಹೌದಾ ಇಲ್ಲ? ಲೈಬ್ರರಿ ಟೈಮ್ನಲ್ಲಿ ಒಂದು ಗ್ರೂಪ್ ಇರುತ್ತೆ, ಪಾಸ್ ಔಟ್ ಆದ್ಮೇಲೆ ಒಂದು ಗ್ರೂಪ್ ಆಗ್ತದೆ, ರಿಕ್ರೂಟ್ಮೆಂಟ್ ಆದ್ಮೇಲೆ ಅಪಾಯಿಂಟ್ಮೆಂಟ್ ಲೆಟರ್ ಆದ್ಮೇಲೆ ಇನ್ನೊಂದು ಗ್ರೂಪ್ ಮಾಡ್ಕೊಂಡಿರ್ತೀರ. ಸೊ ನೀವು ಆಲಿಸ್ಕೊಳ್ಳಿ that how lucky you are today here to sit in this very auditorium and serve the people of Karnataka. ನಾನು ಹೇಳ್ದಂಗೆ ಜನರಿಗೆ ಖಾದಿ ಮೇಲೆಲ್ಲ ಹೆಚ್ಚಿನ ನಂಬಿಕೆ ಖಾಕಿ ಮೇಲಿದೆ. ಯಾರೇ ನೀವು ನೋಡಿ, ಏನೇ ಸಮಸ್ಯೆ ಇದ್ರೂ ಕೂಡ, ಅದು ಗಂಡ ಹೆಂಡತಿ ಜಗಳ ಇರ್ಬೋದು, ಕಂಪನಿ ಜಗಳ ಇರ್ಬೋದು, ಸಿವಿಲ್ ಮ್ಯಾಟರ್ ಇರ್ಬೋದು, ಕ್ರಿಮಿನಲ್ ಮ್ಯಾಟರ್ ಇರ್ಬೋದು, ಏನೇ ಇರ್ಬೋದು, ಫಸ್ಟ್ ಯಾರ ಹತ್ರ ಬರ್ತಾರೆ? ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅವ್ರು ಎಮ್ ಎಲ್ ಎಗಳ ಹತ್ರ ಬರೋದಿಲ್ಲ. ಯಾಕೆ ನಿಮ್ಮ ಹತ್ರ ಬರ್ತಾರೆ ಅಂದ್ರೆ, ನಿಮಗೆ ಕಾನೂನಿನ ಅರಿವಿದೆ, ನಿಮಗೆ ಸಂವಿಧಾನದ ಪ್ರಜ್ಞೆ ಇದೆ, ಇದನ್ನ ನೀವು ಉಪಯೋಗ ಮಾಡ್ಕೊಂಡು ಅವ್ರಿಗೆ ನ್ಯಾಯ ಕೊಡಿಸ್ಬೋದು ಅಂತ ಅವ್ರು ಬರ್ತಾರೆ ಬರ್ತಾರೆ. ಸೊ ಆದ್ರಿಂದ ದಯವಿಟ್ಟು ಇದನ್ನ ಅರ್ಥಕೊಂಡು ತಾವು ಮುಂದೆ ಕೆಲಸ ಮಾಡಬೇಕು ಅಂತ ತಮ್ಮ ಹತ್ರ ನನ್ನ ವಿನಂತಿ ಇದೆ. ನಾನು ನಮ್ಮ ಈಗ ಪರೇಡ್ ಗ್ರೌಂಡ್ನಲ್ಲೂ ಅದೇ ಹೇಳ್ತಾ ಇದ್ದೆ, ನಿಮ್ಮ ನೀವೆಷ್ಟು ಸಮಾಜದಲ್ಲಿ ಭರವಸೆಯನ್ನ ನೀಡ್ತೀರಾ ಅಷ್ಟೇ ಚೆನ್ನಾಗಿ ಸಮಾಜ ನಡೀತದೆ. ಈ ಸಮಾಜದಲ್ಲಿ ನೀತಿ ಇರ್ಬೋದು, ನಿಯಮ ಇರ್ಬೋದು, ಸಂವಿಧಾನ ಕೂಡ ಇರ್ಬೋದು, ಆದ್ರೆ ಅದು ಅನುಷ್ಠಾನಕ್ಕೆ ನಾವು ಬೇರೆ ಮಟ್ಟದಲ್ಲಿ ತರಬೇಕು ಅಂದ್ರೆ, ಪ್ರಾಮಾಣಿಕವಾಗಿ ಅದು ಅನುಷ್ಠಾನ ಆಗ್ಬೇಕು ಅಂದ್ರೆ ಗೃಹ ಇಲಾಖೆ ಬಹಳ ಪ್ರಮುಖವಾದಂತ ಪಾತ್ರ ತಾವು ವಹಿಸ್ತಾ ಇದೆ. ಸೊ ಆದ್ರಿಂದ ನಾವು ನೀವು ನಿಜವಾದ ಸಮಾಜ ಸುಧಾಕರ ಏನು ಸುಧಾರಣೆ ಕೂಡ ಮಾಡ್ಬೋದು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. It all depends on the law and order of the particular constituency. ಈಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಅರಾಜಕತೆ ಇದ್ರೆ ನನ್ನ ಜೊತೆ ನಾನು ಎಷ್ಟು ಜವಾಬ್ದಾರಿ ಇದ್ದೀನಿ, ನನ್ನ ಸಿಬ್ಬಂದಿಗಳು ಕೂಡ ಅಷ್ಟೇ ಜವಾಬ್ದಾರಿ ಇರ್ತಾರೆ. ಅದಕ್ಕೆ ನಾವು ಕೆಲವು ನಮ್ಮ ಸ್ನೇಹಿತರಿಗೆ ಹೇಳ್ತಾ ಇರ್ತೀನಿ, ನಮ್ಮ ಎಮ್ ಎಲ್ ಎಗಳಿಗೆ, ಮತ್ತು ಎಸ್ಪೆಷಲಿ ಮೊದಲನೇ ಟರ್ಮ್ ಆರ್ಸಿರೋ ಆರ್ಸ್ ಬಂದಂಥ ಎಮ್ ಎಲ್ ಎಗಳಿಗೆ, ಜನರು ಮೂರ್ಖರಲ್ಲ, ಜನರು ನೋಡ್ತಾ ಇರ್ತಾರೆ ನೀವು ಯಾವ ತರ ಆಡಳಿತ ನಡೆಸ್ತೀರಾ, ಯಾವ ತರ ಆಫೀಸರ್ಸ್ನ ತರ್ತೀರಾ ಅಂತ. If I have good set of officers in my district, in my taluka, ಜನರಿಗೆ ಗೊತ್ತಾಗುತ್ತೆ, ಇಲ್ಲಪ್ಪ ನಮ್ಮ ಈ ಡಿ ಸಿ ಯಾಕೋ ಟೈಟ್ ಇದ್ದಾರೆ, ಇದು ಈ ಡಿ ಸಿ ಕಡೆಯಿಂದ ಕೆಲಸ ಆಗುತ್ತೆ, ಈ ಸಿ ಒ ಚೆನ್ನಾಗಿದ್ದಾರೆ ಅಂತ ಕೇಳಿದ್ವಿ, ಇವ್ರ ಕಡೆಯಿಂದ ಕೆಲಸ ಆಗುತ್ತೆ, ಎಸ್ ಪಿ ಚೆನ್ನಾಗಿದ್ದಾರೆ, ಕಮಿಷನರ್ ಚೆನ್ನಾಗಿದ್ದಾರೆ ಅಂತ ಬರೆದ್ರೆ ಅರ್ಧ ತಲೆನೋ ಹೋಗುತ್ತೆ ನಮ್ಗೆ. ಅದೇನೋ ಹೇಳ್ತಾರಲ್ಲ, tell me who tell me your friends and I will tell you who you are ಅಂತ. ಪಾಲಿಟಿಕ್ಸ್ ನಲ್ಲೂ ಕೂಡ show me your officer, I will show you what kind of administration you run ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಒಳ್ಳೆ ಆಡಳಿತ ಕೊಡೋದು ಬರೇ ಸರ್ಕಾರದಿಂದ ಆಗಕ್ಕಾಗಲ್ಲ, ನಿಮ್ಮಿಂದ ಸಾಧ್ಯ ಆಗ್ತದೆ. ಸೊ ನೀವು ಒಳ್ಳೆ ಹೆಸರು ತಗೊಂಡ್ರೆ ಆಟೋಮ್ಯಾಟಿಕ್ ಆಟೋಮ್ಯಾಟಿಕ್ಲಿ ಎಮ್ ಎಲ್ ಎಗಳು ಮಂತ್ರಿಗಳು ನಿಮ್ಗೆ ಹುಡ್ಕೊಂಡು ಬರ್ತಾರೆ. ಇಲ್ಲಿ ಇಷ್ಟು ಜನ ಕೂತಿದ್ದಾರೆ, ಫೌಜಿಯಾ ಅವರಿಂದ ಹಿಡ್ಕೊಂಡು ಕಿಶೋರ್ ದೇ ಅವರಿಂದ ಹಿಡ್ಕೊಂಡು ಶರಣಪ್ಪ ಅವ್ರ ತನಕ ಯಾರು ಬಂದು ನಮ್ಗೆ ಅರ್ಜಿ ಹಾಕಿಲ್ಲ, ನಮ್ಗೆ ನಮ್ಗೆ ಕಮಿಷನರ್ ಮಾಡಿ, ನಮ್ಗೆ ಸಿ ಇ ಒ ಮಾಡಿ ಅಂತ. ನಾವೇ ತಿಳ್ಕೊಂಡು, ನಾವೇ ಅವ್ರ ಸೀನಿಯರ್ಸಿಗೆ ಕೇಳ್ಕೊಂಡು, ಇವ್ರು ಹಿಂದೆ ಎಲ್ಲಿ ಕೆಲಸ ಮಾಡಿದ್ರೆ ತಿಳ್ಕೊಂಡು, ಇವ್ರು ಏನಾದ್ರು ಬಂದ್ರೆ ಇಲ್ಲಿ ಸರಿಯಾಗಿ ಆಗುತ್ತೇನಪ್ಪ, ಸುಧಾರಣೆ ಆಗುತ್ತೆ ನಮ್ಮ ಆಡಳಿತ ಅಂತ ತಿಳ್ಕೊಂಡು ನಾವು ಹಾಕಿರೋದು. ಇಲ್ಲೇ ಸಾಕ್ಷಿ. ಸೊ ಆದ್ರಿಂದ ಆ ಹೆಸರು ಉಳಿಸ್ಕೊಳೋದು ಬೆಳೆಸ್ಕೊಳೋದು ವೈಯಕ್ತಿಕವಾಗಿ ನಿಮ್ಮಲ್ಲಿದೆ. ನೀವು ಎಷ್ಟು, ಯಾಕಂದ್ರೆ ನಿಮ್ಮ ಸರ್ವಿಸ್ ಇನ್ನ ಬಹುಶಃ ಇನ್ನ ಒಂದು twenty five minimum twenty five years ಇರಬೇಕು. ಸೊ ಅದರಲ್ಲಿ ನೀವು ಏನು ಬದಲಾವಣೆ ತರ್ತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಇದೆ. ಆದ್ರಿಂದ ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇನ್ನ ನಿಮ್ಮ ಈಗ ಇನ್ನ ಅಂಬೆಗಾಲ ಇಡ್ತಾ ಇದ್ದೀರಾ ತಾವೆಲ್ಲರೂ. ಇನ್ನ ನೀವು ಮುಂದೆ ಪ್ರಾಮಾಣಿಕವಾಗಿ ನೀವು ಬೆಳಿಬೇಕು ಅಂದ್ರೆ ನಿಮ್ಮ ಪ್ರಾಮಾಣಿಕ ಹೆಜ್ಜೆಗಳು ಬಹಳ ಇಂಪಾರ್ಟೆಂಟ್ ಇರ್ತದೆ. ಸೊ ಆದ್ರಿಂದ ತಮ್ಗೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲರ ಪರವಾಗಿ ತಮಗೆ ಶುಭ ಹಾರೈಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಕ್ಚುಲಿ ಗೃಹ ಸಚಿವರೇ ಬರಬೇಕಾಗಿತ್ತು, ಟ್ವೆಂಟಿ ಸಿಕ್ಸ್ತಿಗಿತ್ತಲ್ಲ ಅದು, ಕಾರಣಾಂತರದಿಂದ ಅವ್ರು ಬರ್ಲಿಕ್ಕಾಗಿಲ್ಲ. ಸೊ ನಿಮ್ಮ ಮಂತ್ರಿಗಳಿಲ್ಲ ಅಂದ್ಬಿಟ್ಟು ನಮ್ಗೆ ಕರೆಸ್ತಾ ಇದ್ದಾರೆ ಇವರು. ಸೊ ನೀವು ನೀವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತದೆ. ಏನ್ Kishore ji, I am playing the second fiddle. So but ಏನೇ ಇದ್ರೂ ಕೂಡ ನನಗೆ ಸಂತೋಷ ಏನಪ್ಪಾ ಅಂದ್ರೆ, ಈ ಒಂದು ಖರ್ಗೆ ಸಾಹೇಬ್ರ ಒಂದು ಕನಸಿನ ಕೂಸೇನು ಇದು ಇದೆ, ಇದನ್ನ ನಾವೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಮತ್ತು ವಿಶೇಷವಾಗಿ ಇನ್ನೂ ಕೂಡ ಮುಂದಿನ ಪೀಳಿ ಪೀಳಿಗೆಗೆ ಇದು ಪ್ರೇರಣೆ ಆಗ್ತಾ ಇದೆ ಅನ್ನೋದು ಅದು ಬಹಳ ಸಂತೋಷದ ವಿಷಯ. ಈಗಾಗಲೇ ತಮ್ಮ ವರಿಷ್ಠರಾದಂಥ ಕಿಶೋರ್ ಅವರು ಮತ್ತು ಶರಣಪ್ಪ ಅವರು ಒಂದು ಬೇಡಿಕೆ ಪಟ್ಟಿಗೆ ಕೂಡ ಕೊಟ್ಟಿದ್ದಾರೆ. ಖಂಡಿತವಾಗೂ ಇಲ್ಲಿ ನಮ್ಮ ಸೆಕ್ರೆಟರಿ ಅವರು ಕೂಡ ಇಲ್ಲೇ ಇದ್ದಾರೆ. ಏನ್ ಬಾಬುಜಿ, can I promise on your behalf? <laughs> No, that's why he's called me, otherwise he'd not have called me. ನಾನು ಕರೆದಿರೋ ಉದ್ದೇಶ ಏನಪ್ಪಾ ಅಂದ್ರೆ K K R D B back row ಏನಾದ್ರು ತೆಗಿಬೋದು ಅಂದ್ಬಿಟ್ಟು. ಸೊ ನಾವು ಅದಕ್ಕೆ ನಾನು ನಿಮ್ಗೆ ಕರ್ಸಿರೋದು. ಏ ಸೊ ಏನೇ ಇದ್ರೂ ಕೂಡ ಇದನ್ನ ಬೆಳೆಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ವೈಯಕ್ತಿಕವಾಗಿ ಕೂಡ ನನಗೆ ಸಾಕಷ್ಟು ಆಸಕ್ತಿ ಇದೆ ಇದರಲ್ಲಿ. ಸೊ ಖಂಡಿತವಾಗೂ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ರೀತಿಯಾದಂಥ ಏನು ಮೂಲಭೂತ ಸೌಕರ್ಯಕ್ಕೆ ನಮ್ಮ ವರಿಷ್ಠರು ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ಕೂಡ ನಾನು ಮಾಡ್ತೀನಿ ಅಂತ ನಾನು ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
Panchayat Raj I T B T ಸಚಿವರಾದಂಥ ಪ್ರಿಯಾಂಕ ಖರ್ಗೆಜಿಯವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯ ಜಗದೇವ್ ಗುತ್ತೇದಾರವರೇ, ಕೋಣಪ್ಪ ಕಮಕನೂರವರೇ, ಬಿ ಸಿ ಪಾಟೀಲ್ರೇ, ನಮ್ಮ ಮಲ್ಲ ಮಲ್ಲಣ್ಣ ನಾಯ್ಕೋಡಿಯವರೇ, ಶರಣಪ್ಪ ನಾಯ್ಕೋಡಿಯವರೇ ಮತ್ತು ನಮ್ಮ ಕೆ ಕೆ ಆರ್ ಡಿ ಕಾರ್ಯದರ್ಶಿಗಳೇ, ಜಿಲ್ಲಾಧಿಕಾರಿಗಳಂಥ ಪೂಜ್ಯ ತರ್ನಮ್ ಅವರೇ, ಭವಾನಿ ಸಿಂಗ್ ಅವರೇ ಮತ್ತು ಮೂಡ ಕೂಡ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಜರ್ ಖಾನ್ ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತಿರತಕ್ಕಂಥ ನಮ್ಮ ಪೊಲೀಸ್ ಮಹಾನಿರ್ದೇಶಕರಂಥ ಸನ್ಮಾನ್ಯ ಶರಣಪ್ಪನವರೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಪೊಲೀಸ್ ಟ್ರೈನಿಂಗಿಂದ ಪಡೆಯಲು ಬಂದಿರತಕ್ಕಂಥ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಪಾಲಕರೇ, ಮಾಧ್ಯಮದ ಮಿತ್ರರೇ, ಸಮಯ ಭಾಳಷ್ಟಾಗಿದೆ. ನಾನು ಜಾಸ್ತಿ ಸಮಯವನ್ನು ತೆಗೆದುಕೊಳ್ಳದೆ ಈಗಾಗಲೇ ನಮ್ಮ ಸನ್ಮಾನ್ಯ ಮಂತ್ರಿಗಳು ಹೇಳಿದ ಹಾಗೆ ಇದೊಂದು ಬಹಳ ಸುಂದರವಾದಂಥ ಸ್ಥಳ ಇವತ್ತು ನಾವು ನೋಡ್ತಾ ಇದ್ದೀವಿ. ಅವ್ರು ಹೇಳಿದಾಗೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ತಮ್ಮ ಹಿರಿಯರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸಾಹೇಬರು ಮಂತ್ರಿ ಇದ್ದಾಗ ಇದನ್ನು ಘೋಷಣೆ ಮಾಡಿದ್ರು. ಮಾಡಿ ಹತ್ತು ವರ್ಷ ತನಕ ಇದು ಏನೂ ಹೇಳೇ ಇಲ್ಲ. ಮ್ಯಾಲೆ ನಾವೇನೋ ಬಂತು ಹೋಯ್ತನಂಗೆ ಆಗಿತ್ತು ನಮ್ಗೆ, ಇದೇನು ಆಗಂಗೆ ಕಾಣಿಸಲ್ಲ ಅಂತ ಹೇಳಿ ಮರ್ತಂಗೆ ಆಗಿತ್ತು ಅದು. ಯಾವಾಗ ಎರಡು ಸಾವಿರದ ಎರಡರಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೋಮ್ ಮಿನಿಸ್ಟರ್ ಆದರು, ಇದಕ್ಕೆ ಮತ್ತೆ ಹೊಸ ಕಾಯಕಲ್ಪ ಕೊಟ್ಟರು. ಎಸ್ ಪಿ ಆಫೀಸ್, ಇವತ್ತಿನ S P office air condition A C ಬೇಕಾಗಿಲ್ಲ ಅಂತ ಒಂದು ಎಸ್ ಪಿ ಆಫೀಸ್ ಕಟ್ಟಡ ಈ ಒಂದು ಪೊಲೀಸ್ ಟ್ರೈನಿಂಗ್ ಸೆಂಟರ್ಗೆ ಕಾಯಕಲ್ಪ ಕೊಟ್ಟಿದ್ದು ಎರಡು ಸಾವಿರ ಎರಡರಲ್ಲಿ ತೊಂಬತ್ತೆರಡು ಎಕರೆ, ಒಂದು ನೂರು ಎಕರೆ ಸಮೀಪದಲ್ಲಿ ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿದ್ದೆ. ಆ ಅಧ್ಯಕ್ಷನಾದ ಸಂದರ್ಭದಲ್ಲಿ ಸಾಹೇಬ್ರ ಜೊತೆಗೆ ಸುಮ್ಮನೆ ಬಂದಾಗ ಬರ್ತಿದ್ರು ಅವರು. ಇಲ್ಲಿ ಏನೂ ಇಲ್ಲ, ಆ ಹೊಲ ಇದ್ರು ಬಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರಿಗೆ, ಹಾರ್ಟಿಕಲ್ಚರ್ದವ್ರಿಗೆ, ಎಲ್ಲ ಕರ್ಸ್ ಫಾರೆಸ್ಟ್ನವ್ರಿಗೆ ಎಲ್ಲ ಕರ್ಸಿ ಏನಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ತೆಗ್ಗುಗಳು ಭಾಳ ಭಾಳ ಕೊನಾರಿಗಳಿದ್ವು. ಅದಕ್ಕೆಲ್ಲ ಚೆಕ್ ಡ್ಯಾಮ್ಗಳು ಹಾಕಿ ಗಿಡ ನಡೆಸ್ತಕ್ಕಂಥದ್ದು. ಅದಕ್ಕೆ ಬೆನ್ನು ಬಿದ್ದು ಏನಪ್ಪ ಅಂದ್ರೆ ಇವತ್ತು ನಾವೇನಪ್ಪ ಅಂದ್ರೆ ಆಗಿನ ಕಾಲದಲ್ಲಿ ನಾನು ಹೋಗ್ತಿದ್ದೆ ಕೆಲವೊಂದು ಕಡೆ ಟ್ರೈನಿಂಗ್ ಮುಕ್ತಾಯ ಸಮಾರಂಭದಲ್ಲಿ ಮೈಸೂರಿಗೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮ ಜನ ಇಲ್ಲಿಂದ ಟ್ರೈನಿಂಗ್ ಮೈಸೂರಿಗೆ ಹೋಗ್ತಿದ್ರು. ಇವತ್ತು ನಾವೆಲ್ಲ ಆ ಭಾಗದವರು ಕೂಡ ಇವತ್ತು ನಮ್ಮ ಕಲಬುರಗಿ ಹಿಂದುಳಿದ ಭಾಗಕ್ಕೆ ಬರ್ತಿದಾರಲ್ಲ, ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ನಮ್ಮ ಈ ಭಾಗದ ಜನ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತು ನಿಜವಾಗಿ ಕೂಡ ಎರಡು ಮೂರು ಸಲ ಇದು ಉದ್ಘಾಟನೆ ತಪ್ಪಿಸ್ಬೋದು. ಹೋಮ್ ಮಿನಿಸ್ಟರ್ ಕೂಡ ಬರಬೇಕಾಗಿತ್ತು, ಸಾಹೇಬರು ಬರಬೇಕಾಗಿತ್ತು. ಇವತ್ತು ಕೊನೆಗೆ ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರಿಂದ ಉದ್ಘಾಟನೆ ಇದೆ. ನಮ್ಮ ಸಾಹೇಬರು ಬಂದು ನೋಡಿದ್ರಂದ್ರೆ ಅವ್ರಿಗೆ ಭಾಳ ಆನಂದ ಆಗ್ತಿತ್ತು. ಯಾಕಂದರೆ ಒಬ್ಬ ಮಾಡಿದ ಮನುಷ್ಯ ಅದನ್ನು ಬೆನ್ನು ಹತ್ತಿ ಇದನ್ನು ಹೀಗೆ ಆಗಬೇಕು ಮತ್ತು ಹೀಗೆ ದುಡ್ಡು ತರ್ಬೇಕಂತ ಹೇಳಿ ಇದಕ್ಕೆ ರಸ್ತೆನೂ ಕೂಡ ಯಾವಾಗಲೂ ಒಂದು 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 ತೆಗ್ಗು ಕೂಡ ಕೊಡಿಸ್ತಿಲ್ಲ. ಸ್ವಲ್ಪ ಆದರೂ ಕೂಡ ಡಾಂಬರೀಕರಣ ಮಾಡಿ ಇಲ್ಲಿ ಬರ್ಲಿಕ್ಕೆ ಏನಪ್ಪ ಅಂದ್ರೆ ಅನುಕೂಲ ಮಾಡ್ತಕ್ಕಂಥ ರೀತಿಯಲ್ಲಿ ಭಾಳ ಕೇರ್ ತಗೊಂಡು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇವತ್ತು ಅವರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇವತ್ತು ಈ ಭಾಗ ಹಿಂದುಳಿದಿರ್ತಕ್ಕಂಥ ಭಾಗ, ಮೈಸೂರು, ಬೆಳಗಾಮು, ಮಂಡ್ಯ ಆ ಕಡೆ ಆಗ್ತಕ್ಕಂಥದ್ದು ಮುಖ್ಯ ಅಲ್ಲ. ಈ ಹಿಂದುಳಿದಿರ್ತಕ್ಕಂಥ ಭಾಗದಲ್ಲಿ ಇಲ್ಲಿ ಬಂದು ಟ್ರೈನಿಂಗ್ ತಗೊಂಡು ಹೋದವ್ರಿಗೆ ಏನಪ್ಪ ಅಂದ್ರೆ ಇಲ್ಲಿ ಬಿಸಿಲು, ಚಳಿ ಮತ್ತು ಎಲ್ಲ ರೀತಿಯಿಂದ ಸೌಲಭ್ಯಗಳು, ಎಲ್ಲ ರೀತಿಯಿಂದ ನಮಗೇನಪ್ಪ ಅಂದ್ರೆ ಅರಿವಾಗ್ತದೆ ಏನು ಪರಿಸ್ಥಿತಿ. ಇಲ್ಲಿ ಟ್ರೈನಿಂಗ್ ತಗೊಂಡ್ರು ಎಲ್ಲಿ ಬದುಕಬಹುದು ಅಂತ ಹೇಳಿ ಗುಲ್ಬರ್ಗದಲ್ಲಿ ವಾಸ ಆಗಿತ್ತು, ನಿಮ್ಮ ಇತಿಹಾಸ ಇದೆ. ನೀವೇನು ಟ್ರೈನಿಂಗ್ ತೆಗೆದುಕೊಂಡಿದ್ದೀರಿ, ನಿಮಗೆಲ್ಲ ಹೊಸ ಅನುಭವ ಇದೆ. ಎಲ್ಲಿ ನೀವು ಏನಪ್ಪ ಅಂದ್ರೆ ಫೇಲ್ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಿ ಎಲ್ಲಿ ಹೋದರೂ ಕೂಡ. ಆ ರೀತಿ ವಾತಾವರಣ, ಆ ರೀತಿ ಒಂದು ಜನರ ಅಭಿಪ್ರಾಯ, ಜನರು ಏನಪ್ಪ ಅಂದ್ರೆ ಇಲ್ಲಿ ಯಾರೇ ಇರಲಿ ಎಲ್ಲರೂ ಸಮನಾಗಿ ನೋಡ್ತಕ್ಕಂಥ ಒಂದು ಈ ಒಂದು ಜಿಲ್ಲೆ. ಇವತ್ತು ತಮ್ಮೆಲ್ಲ ಪಾಲಕರು ಕೂಡ ಬಂದಿದ್ದಾರೆ. ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಎಲ್ಲೆಲ್ಲಿಂದ ಬಂದು ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಗೆ ಬಂದು ಒಳ್ಳೆಯ ರೀತಿಯಿಂದ ಟ್ರೈನಿಂಗ್ ತಗೊಂಡು ತಾವೆಲ್ಲ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಒಳ್ಳೆಯ ಅಧಿಕಾರಿಗಳಾಗಿ, ಮೊದಲು ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಿಮಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ ಎಲ್ಲ ರೀತಿಯಿಂದ. ಅದನ್ನು ಚಾಚು ತಪ್ಪದೆ ನಡೆದುಕೊಂಡು ಹೋದರೆ ಸಾಕು, ತಮಗೂ ಕೀರ್ತಿ ಬರ್ತದೆ, ತಮ್ಮ ಹೆತ್ತ ತಂದೆ ತಾಯಿಗಳಿಗೂ ಕೀರ್ತಿ ಬರ್ತದೆ, ಈ ನಡೆದಿರ್ತಕ್ಕಂಥ ರಾಜ್ಯಕ್ಕೂ ಜಿಲ್ಲೆಗೂ ಕೂಡ ಕೀರ್ತಿ ತರ್ತಕ್ಕಂಥ ಕೆಲಸ ಯಾವುದಾದ್ರೂ ಮಾಡ್ತಾ ಇದ್ರೆ ಫಸ್ಟ್ ಪ್ರಿಫರೆನ್ಸ್ ನಿಮಗೆ. ಯಾಕಂದ್ರೆ ಈ ಜಗತ್ತಿನಲ್ಲಿ ಯಾವತ್ತೂ ಎಲ್ಲರೂ ನೌಕರಿ ಅಂದ್ರೆ ಭಾಳ ಆರಾಮಿರ್ತಾರೆ. ನೌಕರಿ ಸಿಕ್ಕರೆ ಸಾಕು ಅನ್ಕೊಂಡು ಹೆಣ್ಣು ಕೊಡ್ತಾರೆ ಅಂತೇಳಿ. ಇವತ್ತು ಪೊಲೀಸ್ ನೌಕರಿ ಅಂತ ನೌಕರಿನೇ ಬ್ಯಾಡ. ಯಾಕಂದ್ರೆ ಮುಂಜಾನೆ ಹೋದವ್ರು ಸಂಜೆ ಹೊಳ್ಳಿ ಬರ್ತಿರೋ, ಯಾವಾಗ ಬರ್ತಿರೋ, ಮರುದಿನ ಬರ್ತಿರೋ, ಟೈಮ್ ಇರಂಗಿಲ್ಲ, ಹಬ್ಬ ಇರಂಗಿಲ್ಲ, ಏನೂ ಇರಂಗಿಲ್ಲ. ನಿಮ್ಗೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಏನಪ್ಪ ಅಂದ್ರೆ ನೀವು ಕೆಲಸ ಮಾಡ್ತಕ್ಕಂಥದ್ದು ಇವತ್ತು ಭಾಳ ಕಷ್ಟದ ಕೆಲಸ. ಯಾಕಂದ್ರೆ ಯಾವತ್ತು ಮನ್ಯಾಗ ದೊಡ್ಡ ಹಬ್ಬ ಇರ್ತದೆ, ಎಲ್ಲರೂ ಹಬ್ಬ ಆಚರಣೆ ಮಾಡ್ತೀವಿ ನಾವು. ನಿಮ್ಗೆ ಹಬ್ಬನೂ ಇಲ್ಲ, ಹರಿದಿನೂ ಇಲ್ಲ. ಬಿಸಿಲಲ್ಲಿ ಏನಪ್ಪ ಅಂದ್ರೆ ರೋಡಿನ ಮೇಲೆ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಿಮ್ದಿದೆ. ಅಂಥ ಕಷ್ಟಕರವಾದಂಥ ಒಂದು ಕೆಲಸವನ್ನು ತಾವು ಮಾಡ್ತಿದ್ದಿಲ್ಲ. ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ಇವತ್ತು ಇಂಥ ಒಂದು ಒಳ್ಳೆಯ ಸುಂದರವಾಗಿರ್ತಕ್ಕಂಥ ಏನು ಬಿಲ್ಡಿಂಗು ಮತ್ತು ಬ್ಯಾಡ್ಮಿಂಟನ್ ಕೋರ್ಟು ಭಾಳ ಸಂತೋಷದಿಂದ ನಾವೆಲ್ಲರೂ ಉದ್ಘಾಟನೆ ಮಾಡಿದ್ದೇವೆ. ಇದರ ಉಪಯೋಗವನ್ನು ಎಲ್ಲರೂ ತೆಗೆದುಕೊಂಡು ತಾವು ಮುಂದೆ ತಮ್ಮ ಜೀವನದಲ್ಲಿ ಒಳ್ಳೆಯದನ್ನು ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.